ಫಸ್ಟ್ ಬಾಡಿಗೆ ಪಿಕಪ್ಗಂತ ಬಂದಿದ್ದೀನಿ. ಒಂಬತ್ತು ಗಂಟೆ ಒಂಬತ್ತು ಕಾಲ ಆಯಿತು. ಟೈಮ್ ನೋಡ್ಬೋದು, ಒಂಬತ್ತು ಗಂಟೆ ಹದಿನೇಳು ನಿಮಿಷ ಫಸ್ಟ್ ಬಾಡಿಗೆ ಬಂದಿರೋದು. ಎಲ್ಲಿಗಪ್ಪ ಅಂತಂದರೆ ಮಲ್ಲೇಶ್ವರಂಗಿದು.
ನೀರು ತಗೊಂಡು ನೀರು ಬಾಟಲ್.
ಆಯ್ತು, ಫೈನಲಿ ಡ್ರಾಪ್ ಆಯಿತು. ಐನೂರ ಎಂಟು ರೂಪಾಯಿ ಗುರು, ಸಾಕಾಗೋಯ್ತು. ಬೆಳಗ್ಗೆ ಒಂಬತ್ತು ಕಾಲಕ್ಕೆ ಪಿಕಪ್ ಮಾಡಿದ್ದು, ಹನ್ನೊಂದು ಮುಕ್ಕಾಲು ಆಯ್ತು ಇವಾಗ ಡ್ರಾಪ್ ಆಗೋಷ್ಟು. ಮಲ್ಲೇಶ್ವರಂ ಏಳನೇ ಕ್ರಾಸ್ ಹತ್ರ ಇದ್ದೀನಿ ಈಗ, ನೋಡ್ಬೋದು. ವೆಯ್ಟ್ ಮಾಡ್ತಾ ಇದ್ದೀನಿ ಯಾವುದಾದ್ರೂ ಬಾಡಿಗೆ ಬರುತ್ತಾ ಅಂತ. ಅಂತೂ ಇವತ್ತು ಸಾಕಾಗೋಯ್ತಪ್ಪ ಇದು.
ಸಿಕ್ಕಾಪಟ್ಟೆ ಟ್ರಾಫಿಕಲ್ಲಿ ಸಿಗಾಕೊಂಡು ಬಂದಪ್ಪ, ಸಾಕಾಗೋಯ್ತು.
ಇಲ್ಲೇ ಮಲ್ಲೇಶ್ವರಂ ಬಂದು ಆಯಿತು, ಒನ್ ಅವರ್ ಹತ್ತತ್ರ ಆಗ್ತಾ ಇದೆ. ಬಟ್ ಏನಂತಂದರೆ ಬಾಡಿಗೆ ಬೀಳ್ತಾ ಇಲ್ಲ. ಏನು ನನಗೆ ಬೀಳ್ತಾ ಇಲ್ಲ, ಯಾರಿಗೂ ಬೀಳ್ತಾ ಇಲ್ಲ ಅಂತ ಗೊತ್ತಿಲ್ಲ. ಇಲ್ಲ ನನ್ನ ಮೊಬೈಲ್ ಪ್ರಾಬ್ಲಮಾ ಏನು ಅಂತ. ಬಟ್ ಏನಂದರೆ ಬಾಡಿಗೆ ಅಂತೂ ಬೀಳ್ತಾ ಇಲ್ಲ. ಸೊ ಮಲ್ಲೇಶ್ವರಂಲೇ ಇದ್ದೀನಿ, ಸೆವೆಂತ್ ಕ್ರಾಸ್ ಹತ್ರನೇ. ಒಳ್ಳೆ ನೆರಳು, ಅದಕ್ಕೋಸ್ಕರ ಇಲ್ಲೇ ವೆಯ್ಟ್ ಮಾಡ್ಕೊಂಡು ಬರ್ತಾ ಇಲ್ಲ ಅಷ್ಟೊಂದು.
ಬಿಸಿಲಿಗೆ ಬೇರೆ ಮೊಬೈಲ್ ಫುಲ್ ಹೀಟ್ ಆಗ್ಬಿಟ್ಟೈತೆ. ಹಿಂಗೆ ಲ್ಯಾಗ್ ಹೊಡ್ಕೊಂಡು ಲ್ಯಾಗ್ ಹೊಡ್ಕೊಂಡು ನೀವೇ ನೋಡ್ಬೋದು, ಫುಲ್ಲು ಹೀಟಾಗಿ ಸ್ಟಕ್ ಸ್ಟಕ್ ಐತೈತೆ ನೋಡಿ.
ಮಧ್ಯಾಹ್ನ ಒಂದು ಗಂಟೆ ಹದಿನಾಲ್ಕು ನಿಮಿಷ ಆಗಿದೆ. ಸುಮಾರು ಹನ್ನೊಂದುವರೆಯಿಂದ ಕಾದು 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 ಕೂತು ಸಾಕಾಗೋಗಿದೆ. ಡ್ಯೂಟಿ ಬಂದಿಲ್ವಾ ಅಂತಂದ್ರೆ ಬರ್ತಾ ಇದೆ, ಆದ್ರೆ ನನಗೆ ಮಾತ್ರ ಸಿಗ್ತಾ ಇಲ್ಲ. ಮೊಬೈಲ್ ಹೆವಿ ಲ್ಯಾಗ್ ಹೊಡಿತೈತೆ. ಐನೂರ ಎಂಟು ರೂಪಾಯಿ ಮಾಡ್ಕೊಂಡು ಕೂತಿದ್ದೀನಿ. ಒಂದಂತೂ ಗೊತ್ತಾಯ್ತು ಮೊಬೈಲು ಪ್ರಾಬ್ಲಮ್ ಆಗಿದೆ ಅಂತ. ಸುಮಾರು ಹೊತ್ತು ವೆಯ್ಟ್ ಮಾಡಿದ ಮೇಲೆ ಒಂದು ಡ್ಯೂಟಿ ಬಂದಿದೆ ದೊಮ್ಲೂರ್ಗೆ.
E G L
ಸೊ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ ಕಸ್ಟಮರ್ ಲೊಕೇಶನ್ ಅಲ್ಲಿ. ಬರ್ಲಿ ಕಸ್ಟಮರು. ಜಸ್ಟ್ ಡ್ರಾಪ್ ಆಯ್ತು. ನೂರ ಎಪ್ಪತ್ತೈದು ರೂಪಾಯಿ ಕೊಟ್ಟಿದ್ದಾನೆ ಊಬರನು. ನೂರ ಎಂಬತ್ಮೂರು ರೂಪಾಯಿ ಕಲೆಕ್ಷನ್ ಮಾಡಿದ್ದು. ಒಟ್ಟು ಆಗಿರುವಂಥದ್ದು ಎಷ್ಟಪ್ಪ ಅಂದರೆ ಅಮೌಂಟು ನೀವು ನೋಡ್ಬೋದು, ಆರುನೂರ ಎಂಬತ್ನಾಲ್ಕು ರೂಪಾಯಿ ಆಗಿದೆ.
ಬಿಸಿಲಂತೂ ಹೆವಿ ಹೊಡಿತಾ ಇದೆ, ಮತ್ತು ಮೊಬೈಲ್ ಪೂರ ಹೀಟ್ ಆಗ್ಬಿಟ್ಟಿದೆ. ಯಾವ ನಡಿ ಲ್ಯಾಗ್ ಹೊಡಿತೈತೆ ನೋಡ್ರಿ ಮೊಬೈಲ್ ಹೀಟ್ ಆಗಿರೋದಕ್ಕೆ. ಸೊ ನಂದೇನ ಅಂತ ಕೇಳಿದ್ದಕ್ಕೆ ಇಲ್ಲ, ಬೇರೆ ಆಟೋದವ್ರು ಹೇಳಿದ್ರು ನಮ್ಮದು ಸೇಮ್ ಪ್ರಾಬ್ಲಮ್ ಆಗ್ತಿದೆ ಅಂದರು. ಏನಕ್ಕಪ್ಪ ಅಂದರೆ ಹೀಟ್ಗಂತೆ.
ಒಂದು ಬಾಡಿಗೆ ಬಂದೈತೆ ಇಂದಿರಾನಗರಕ್ಕೆ. ಕಸ್ಟಮರ್ ಡ್ರಾಪ್ ಹಾಕೋಣ. ಇ ಜಿ ಎಲ್ ಇದ್ದಾನೆ, ಎಂಬತ್ತು ರೂಪಾಯಿ ಬಾಡಿಗೆ. ಡ್ರಾಪ್ ಹಾಕ್ಬೇಕು. Madam O T P
Five one eight seven.
Eighty two है ना?
Eighty two change.
Eight तो नहीं है। Thank you.
So ಎರಡು ರೂಪಾಯಿ ಕಸ್ಟಮರ್ ಚೇಂಜ್ ಇಲ್ಲ ಅಂತ ಹೋದ್ರು. ಅತ್ತಾಗ ಇನ್ನೇನು ಮಾಡೋಕ್ಕಾಗಲ್ಲ, ಸರಿಯಪ್ಪ ಆಯಿತು ಹೋಗ್ರಿ ಅಂತ ಅಂದ್ಬಿಟ್ಟು ಕಳಿಸ್ದೆ. ಸೊ ಒಟ್ಟು ಆಗಿರೋದು ನೀವು ನೋಡ್ಬೋದು ಇನ್ಕಮ್ಮು. ಇದು ಯಾವುದೋ ಒಂದು ಸಿಕ್ತಲ್ಲಪ್ಪ, ಎತ್ಕೊಳೋಣ, ಇದಾದರೂ ಎತ್ಕೊತೀನಿ. ಓಕೆ, ನಲ್ವತ್ತೈದು ರೂಪಾಯಿ ಬಾಡಿಗೆ ಒಂದು ಎತ್ಕೊಂಡೆ. ಅಲ್ಲೇ ಎಲ್ಲಾದರೂ ನೆರಳಲ್ಲಿ ಒಂದು ಸ್ವಲ್ಪ ಒಂದು ಎರಡು ಅವರ್ ರೆಸ್ಟ್ ತಗೋಬೇಕು, ಯಾಕಂದರೆ ಬಿಸಿಲು ಆಯ್ತಾ ಇಲ್ಲ ಇಲ್ಲಂತೂ. ಇಲ್ಲೇ ಮೆಟ್ರೋ ಸ್ಟೇಷನಲ್ಲೇ ಇರೋದು. ಬರ್ಲಿ ಕಸ್ಟಮರ್, ವೆಯ್ಟ್ ಮಾಡುವ. ಕ್ಲೈಂಟ್ ಲೊಕೇಟ್ ಕೊಟ್ಟಿದ್ದೀನಿ, ಇನ್ನು ಕಸ್ಟಮರ್ ಬರೋವರೆಗೂ ವೆಯ್ಟ್ ಮಾಡಿದ್ರೆ ಆಯಿತು. ಮೆಟ್ರೋ ಸ್ಟೇಷನ್ ಕೆಳಗಡೆ ಎಷ್ಟು ತಂಪಾಗೈತೆ ಅಂದ್ರೆ ಖುಷಿ ಆಗುತ್ತೆ ಗುರು.
ಆ್ಯಪಲ್ಲಿ ಸೆಲ್ಫಿ ಬೇರೆ ಕೇಳ್ತು ಊಬರಲ್ಲೇ. ಸೊ ಸೆಲ್ಫಿ ಎಲ್ಲ ಕೊಟ್ಟಾಯಿತು.
ಕಸ್ಟಮರ್ ಡ್ರಾಪ್ ಆಯಿತು, ನಲವತ್ತೈದು ರೂಪಾಯಿ. ಇದು ಯಾವುದೋ ಮಿಸ್ಟೇಕ್ ಆಗಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ, ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ.
क्या नाम है गाड़ी?
ಇಲ್ಲ, ಯಾವುದೋ ಒಂದು ಮಿನಿಮಮ್ ಬಾಡಿಗೆ ಸಿಕ್ತು, ಹೋಗಿ ಪಿಕಪ್ ಮಾಡ್ತೀನಿ. ಟೈಮ್ ನೋಡ್ಬೋದು ನೀವು, ಮೂರು ಗಂಟೆ ಆಗಿದೆ. ಸೊ ಓಲಾನ ಆಫ್ ಮಾಡ್ಕೊತೀನಿ.
నా దగ్గర గూగుల్ పే లేదు.
ಏನು ಹೇಳಿ ನಂಬರಾ?
నెంబర్ చెప్పండి.
ಹಲೋ, ತಗೊಳ್ಳಿ madam, nine two four two.
Yes sir, nine two four two. Opportunity Vlogs.
ಹಾಂ ಹೌದು,
Thirty thirty seven
thirty six three six
okay.
వేసేసి.
ಆಯ್ತಾ? ಹಾಂ, ಆಟೋ ಮೂವತ್ತಾರು ರೂಪಾಯಿ ಆಯಿತು, ಅಕೌಂಟಿಗೆ ದುಡ್ಡು ಬಂದಾಯಿತು.
ಅವ್ರು ಏನೇನೋ ಬೈದಾಕ್ಬಿಟ್ರಪ್ಪ.
ಅವಮ್ಮ ಏನೇನೋ ಹೇಳುವಾಯ್ತು ತೆಲುಗುನಲ್ಲಿ, ನನಗಂತೂ ಚೂರು ಅರ್ಥ ಆಗಿಲ್ಲ. ಆದರೂ ಒಳ್ಳೇದೇ ಹೇಳಿರ್ತಾರೆ ಅನ್ನೋದು ಗೊತ್ತು, ಯಾಕಂದರೆ ಕೆಟ್ಟದಾಗಂತೂ ಬೈದಿಲ್ಲ. ಸೊ ನನಗೆ ಎಷ್ಟಪ್ಪ ತೆಲುಗು ಬರುತ್ತೆ ಅಂದರೆ ಏಮಂಡಿ, ಚಪ್ಪಂಡಿ, ಬಾಗುಂಡಾರಂಡಿ, ಆಮೇಲೆ ಮಂಚ ನೀళ్ళు ಕಾవాలి ಅಷ್ಟೇ ನನಗೆ ಬರೋದು ತೆಲುಗು, ಅದ್ರ ಮೇಲೆ ಬರೋದಿಲ್ಲ.
ಇವಾಗ ಇರೋ ಬಿಸಿಲಿಗೆ ಹೇಳ್ಬೇಕು ಅಂತಂದ್ರೆ ಡ್ಯೂಟಿ ಮಾಡಕ್ಕೆ ಮನ್ಸು ಬರೋದಿಲ್ಲ. ಡ್ಯೂಟಿಗಳು ಬರ್ತೈತೆ, ಮಿನಿಮಮ್ ನೂರು ರೂಪಾಯಿ ಎಂಬತ್ತು ರೂಪಾಯಿ ಬಾಡಿಗೆ ಬರ್ತಾನೆ ಇದೆ. ಆದ್ರೆ ಡ್ಯೂಟಿ ಮಾಡಕ್ಕಂತೂ ಆಗ್ತಾ ಇಲ್ಲ. ಯಾವ್ದಾದ್ರು ನೆರಳೊಂದ್ ಸಿಕ್ಬಿಟ್ರೆ ಸಾಕು ಅನ್ಸ್ಬಿಡುತ್ತೆ. ಆ ನಾಡಿದಪ್ಪ ಅದು. ಯಾ ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಅಪ್ಪ ನಾನು ನೋಡ್ದೆ ಹಂಗೆ ಈ ಮಟ್ಟಕ್ಕೆ ಬಿಸಿಲು ಹೊಡಿತಾ ಇರೋದು. ಇದು ಮುಂಚೆ ಈ ತರ ಯಾವಾಗ್ಲೂ ಇರ್ಲಿಲ್ಲ ಅಲ್ವಾ? ಬಿಸಿಲು ಅಂದಾಗ ಮಧ್ಯೆ ಮಧ್ಯೆ ರೋಡಲ್ಲಿ ಬಿಸಿಲು. ನೆರಳು ಹುಡಿಕೊಂಡು ಹೋಗ್ತಾ ಇದೀನಿ. ಒಂದ್ ಜಾಗ ಇದೆ ಬೆಸ್ಟ್ ಕುತ್ಕೊಳಕ್ಕೆ ಎಲ್ಲಾನು ಇಂದಿರಾನಗರದಲ್ಲಿ. ಬಿಸಿಲು ನೋಡ್ಬೋದು ಹೆಂಗ್ ಹೊಡಿತೈತೆ ಅಂತ ಅಂದ್ಬಿಟ್ಟು. ಆ ಬಿಸಿಲಿಗೆ ಮೊಬೈಲು ಹ್ಯಾಂಗ್ ಆಯ್ತೈತೆ, ಆ ಸ್ಟಕ್ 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 ಆಗಿ ನೋಡ್ರಿ ವರ್ಕ್ ಆಯ್ತಿರೋದು. ಇದು ಬಂದು ಇಂದಿರಾನಗರ ಕಾಲನಿ, ಅಂದ್ರೆ ಡಿಫೆನ್ಸ್ ಕಾಲನಿ ಅಂತ. ಬೆಸ್ಟ್ ಜಾಗ ಗುರು ಮಾತ್ರ ಕೂರಕ್ಕೆ. ನಮ್ಮ ಆಟೋಗಳ ಸ್ಪಾಟ್ ಅಂತೂ ಇದೇನೆ, ಎಲ್ಲಾ ಗಾಡಿಗಳು ಇಲ್ಲೇ ಇರ್ತವೆ.
ಇಲ್ಲೆಲ್ಲ ಎಷ್ಟೆಲ್ಲ ಆಟೋಗಳು ನಿಂತಾವಲ್ಲ, ಇದೆಲ್ಲ ಬಂದು ರೆಸ್ಟ್ಗೋಸ್ಕರ. ಅಂದರೆ ನೆರಳಿದೆ, ಮತ್ತು ಯಾರೂ ಹೇಳೋರಿಲ್ಲ ಕೇಳೋರಿಲ್ಲ, ಇಲ್ಲಿ ಯಾರೋ ಬಂದು ಮಾತಾಡ್ಸಲ್ಲ. ಸೊ ಕಂಫರ್ಟಾಗಿ ಕ್ಯಾಬ್ ಅವರಾಗಲಿ ಆಟೋದವರಾಗಲಿ ಬಂದು ಇಲ್ಲಿ ಗಾಡಿ ಹಾಕ್ಕೊಂಡು ರೆಸ್ಟ್ ಮಾಡ್ಕೊತಾರೆ. ಸೊ ಇಲ್ಲೆಲ್ಲ ಗಾಡಿ ನೋಡ್ತಿದ್ದೀರಲ್ಲ, ಎಲ್ಲ ಬಂದು ರೆಸ್ಟ್ಗಂತಾನೆ. ಊಟ ಆದಮೇಲೆ ಮಧ್ಯಾಹ್ನ ಹೊತ್ತು ಸ್ವಲ್ಪ ಒಂದು ಅವರ್ ಎರಡು ಅವರ್ ರೆಸ್ಟ್ ಮಾಡೋಕ್ಕೋಸ್ಕರ ಹಿಂಗೆ ನಿಲ್ಸ್ಕೊತಾರೆ.
ಹೋಗ್ಬೋದು, ಯಾರ ಟೆನ್ಷನ್ ಇಲ್ಲ, ಸೌಂಡ್ ಇಲ್ಲ, ಏನಿಲ್ಲ, ನೋಡ್ಬೋದು ನೀವು. ಊಬರಲ್ಲಿ ಒಂದು ಆರ್ಡ್ರಿಗೆ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾನೆ. ಒಂದು ಜಸ್ಟ್ ಒಂದು ಆರ್ಡ್ರ್ ಕಂಪ್ಲೀಟ್ ಮಾಡಿದೆ ಈಗ. ಸೊ ನೀವು ನೋಡ್ಬೋದು ಮೂವತ್ತಾರು ರೂಪಾಯಿ ಕಲೆಕ್ಟ್ ಮಾಡ್ಕೊಂಡಿದ್ದು. ಟ್ರಿಪ್ ಅಪ್ಡೇಟ್ ಆಗಿಲ್ಲ ಇದು, ನೀವು ನೋಡ್ಬೋದು.
ಯಾವುದೋ ಪಿಕಪ್ ಆಗೋಯ್ತಲ್ಲ ಗುರು, ಎಲ್ಲಿ ಏನು ಅಂತ ಗೊತ್ತಾಯಿಲ್ಲ. ಸೊ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಅದನ್ನು ಕ್ಯಾನ್ಸಲ್ ಮಾಡ್ಕೊಂಡ್ರೆ ನೋಡಿ ಮಿನಿಮಮ್ ಬಾಡಿಗೆನೇ ಬಂದು ಎಪ್ಪತ್ತು ರೂಪಾಯಿ ಕೊಡ್ತಾನೆ. ಇವತ್ತೇನೋ ಕೊಡ್ತಾ ಇದ್ದಾನಪ್ಪ, ಏನು ಹಂಗಂತ ಗೊತ್ತಿಲ್ಲ. ನಾನೊಂದು ಬಾಡಿಗೆ ಹಾಕ್ಕೊಂಡಿದ್ದೀನಿ. ಒಂದು ನೋಡಿ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಿದ್ದಾನೆ. ಯಾವುದೇ ಬುಕ್ಕಿಂಗ್ ಎತ್ಕೊಳ್ಳಿ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ. ನಮ್ಮ ಯಾತ್ರಿನಲ್ಲಿ ಒಂದು ಬುಕ್ಕಿಂಗ್ ಹಾಕ್ಕೊಂಡಿದ್ದೀನಿ, ಅದು ಎಕ್ಸ್ಟ್ರಾ ಏನಿಲ್ಲ, ಜಸ್ಟು ಅವ್ರದ್ದೇನಿದೆ ಫೇರ್ ಮಾತ್ರ ತೋರಿಸ್ತಾ ಇದೆ. ಇಲ್ಲೇ ಮಿನಿಮಮ್ ಹೊಡೋ ಎರಡು ಮಿನಿಮಮ್ ಹೊಡೆದ್ಬಿಟ್ರೆ ನೂರೈವತ್ತು ರೂಪಾಯಿ ಆಗೋಯ್ತದೆ. ಬಟ್ ಬನ್ನಿ ಡ್ರಾಪ್ ಮಾಡೋಣ, ಕಸ್ಟಮರ್ನ ಆಲ್ರೆಡಿ ಹಾಕ್ಕೊಂಡಾಗಿದೆ. ಸೊ ಕ್ಯಾನ್ಸಲ್ ಮಾಡೋದು ಬೇಡ. ಊಬರ್ನ ಲಾಗೌಟ್ ಮಾಡ್ಕೊತೀನಿ ಈಗ.
One triple seven.
ಅದು ಸಾಕಾಗಿ ಯಾವುದೋ ಒಂದು ಮೂವತ್ತು ರೂಪಾಯಿ ಬಾಡಿಗೆ ಬಂತು, ಹಾಕ್ಕೊಂಡಿದ್ದೀನಿ ಓಲಾದಲ್ಲಿ. ಹಂಗೆ ಅಲ್ಲಿ ಹೋಗಿ ಗ್ಯಾಸ್ ಹಾಕ್ಸೋಣ ಅಂತ ಇದ್ದೀನಿ ಗಾಡಿಗೆ. ಬನ್ನಿ ಹೋಗಿ ಯಾವ್ದಾದ್ರು ಡ್ರಾಪ್ ಹಾಕೋಣ. ಕಸ್ಟಮರ್ನ ಡ್ರಾಪ್ ಮಾಡೋಣ ಅಂತ ಹೋದೆ, ಅರ್ಧ ದಾರಿಯಲ್ಲೇ ಒಂದು ಕಿಲೋಮೀಟರ್ ಬಂದಮೇಲೆ ಕಸ್ಟಮರ್ ಇಳಿದು ಹೋದ್ರು. ಇನ್ನೊಂದು ಊಬರಲ್ಲಿ ಯಾವುದೋ ಬಿತ್ತು, ಕೋಡಿಹಳ್ಳಿ ಅಂದರೆ ಇಂದಿರಾನಗರ ಕಡೆಗೆ ಬಂದಿದ್ದೀನಿ. ಸೊ ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕರ್ಕೊಂಡೋಗಿ ಫಸ್ಟ್ ಡ್ರಾಪ್ ಹಾಕುಮ. So waiting for Shruti madam customer. So customer online ಮಾಡಿಬಿಟ್ಟು ಹೋದ್ರು ಪೇಮೆಂಟ್ನ. ಇನ್ನು ವೆಯ್ಟ್ ಮಾಡುವ. ಯಪ್ಪ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇಲ್ಲಂತೂ ಆಯ್ತಿಲ್ಲ ಓಡ್ಸೋಕ್ಕೆ. ಟ್ರಾಫಿಕ್ ಜಾಮ್ ಏನಂತ ಗೊತ್ತಿಲ್ಲಪ್ಪ, ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಐತೆ ಮಾತ್ರ ರೋಡು. ಲಾಸ್ಟ್ ಬುಕ್ಕಿಂಗ್ ಬಂದು ನೂರ ಎಪ್ಪತ್ತೊಂದು. ಇನ್ನೊಂದು ಬುಕ್ಕಿಂಗ್ ಹಾಕ್ಕೊಂಡಿದ್ದೀನಿ ಊಬರಲ್ಲಿ, ಇನ್ನೊಂದು ಬುಕ್ಕಿಂಗ್ ಹಾಕ್ಕೊಂಡಿದ್ದೀನಿ. ಬಟ್ ಏನಂತಂದ್ರೆ ಸುತ್ತಾಕೋ ಬರಬೇಕು, ಏನು ಮಾಡೋಕ್ಕಾಗಲ್ಲ, ಹೋಗಿ ಪಿಕಪ್ ಮಾಡೋಣ. ಎಲ್ಲ ಮೂವತ್ತು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಿದಾರಪ್ಪ ಎಲ್ಲ ಕಸ್ಟಮರ್ ಎಕ್ಸ್ಟ್ರಾ ಮೂವತ್ತು. ಇದ್ರಲ್ಲಿ ನೋಡ್ರಿ ಎಲ್ಲ ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದಾರೆ. ಪಿಕಪ್ ಮಾಡಕ್ಕಂತ ಹೋಗ್ತಾ ಇದ್ದೀನಿ. ಬೆಂಗಳೂರಲ್ಲಿ ಮೇನ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಯೂ ಟರ್ನ್ದೇ ಪ್ರಾಬ್ಲಮ್. ಎಲ್ಲಾದ್ರೂ ಹೋಯ್ತು ಅಂತಂದ್ರೆ ಅರ್ಧ ಅರ್ಧ ಕಿಲೋಮೀಟರ್, ಒಂದೊಂದು ಕಿಲೋಮೀಟರ್ ಒಂದ್ ರೋಡ್ ತಪ್ತು ಅಂತಂದ್ರೆ ಏನಿಲ್ಲ ಅಂದ್ರೂ ಒಂದ್ ಕಿಲೋಮೀಟರ್ ಎರಡ್ ಕಿಲೋಮೀಟರ್ ಸುತ್ತಾಕೊಂಡ್ಬರ್ಬೇಕು, ಅದೊಂದೇ ಪ್ರಾಬ್ಲಮ್. ಇಲ್ಲೆಲ್ಲ ಕಸ್ಟಮರ್ ಲೊಕೇಶನ್ ತೋರಿಸ್ತೈತೆ.
ಕಸ್ಟಮರ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇಲ್ಲಿ ಇದೆಲ್ಲ ಇರಬೇಕು. ಕರೆಕ್ಟಾಗಿ ಲೊಕೇಶನ್ ಕೂಡ ನಂಗೆ ಹಾಕಿಲ್ಲ ಅವರು. ಸೊ ಇಲ್ಲೇನೆ ಕಸ್ಟಮರ್ ಲೊಕೇಶನ್, ವೆಯ್ಟ್ ಮಾಡ್ತಾ ಇದ್ದೀನಿ, ಬರ್ಲಿ.
क्यू आर कोड से पेमेंट हो जाएगा ना?
ಹಾಂ, yes madam. Just customer drop ಆಯಿತು. ನಲ್ವತ್ತು ರೂಪಾಯಿ ಕೊಡ್ತಿದ್ದೆ, ಇವಾಗ ಇಪ್ಪತ್ತು ರೂಪಾಯಿಗೆ ಬಂದವನೆ. ಅಂದರೆ ಎಂಟು ಗಂಟೆ ಆದರೆ ನಾರ್ಮಲಾಗಿ ನಾನು ನೋಡಿದ್ದೀನಿ ಇಪ್ಪತ್ತು ರೂಪಾಯಿಗೆ. ಸೊ ಇದೆಲ್ಲ ನೋಡ್ಬೋದು. ಸೊ ಸಾವಿರ ರೂಪಾಯಿ ಊಬರಲ್ಲಿ ಆಗಿದೆ. ಊಬರಲ್ಲಿ ಸಾವಿರ ರೂಪಾಯಿ. ನಮ್ಮ ಯಾತ್ರೆ ಒಂದು ಆನ್ ಮಾಡ್ಕೊತೀನಿ. ಯಾವ ಸೊ ಮನೆ ಕಡೆಗೆ ಯಾವ್ದಾದ್ರು ಸಿಕ್ಕಿದ್ರೆ ಮನೆ ಕಡೆಗೆ ಹೋಗ್ತೀನಿ. O T P
Eight seven three eight one eight.
ಮನೆ ಕಡೆಗೆ ಒಂದು ರೂಟಲ್ಲಿ ಸಿಕ್ತು, ಹಾಕೊಂಡು ಹೋಗ್ತಾ ಇದ್ದೀನಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ಫುಲ್ಲು ಟ್ರಾಫಿಕ್ ಜಾಮ್ ನೋಡ್ಬೋದು, ಯಾವ ಮಟ್ಟಕ್ಕೆ ಟ್ರಾಫಿಕ್ ಆಗೈತೆ ರೋಡ್ ಅಂತ ಏನಂತ ಗೊತ್ತಿಲ್ಲ. ಇವತ್ತು ಬೆಂಗಳೂರಿಗೆ ಏನಾಗೋಯ್ತು ಅಂತ, ಎಲ್ಲೋದ್ರೂ ಬರೀ ಟ್ರಾಫಿಕ್ ಜಾಮು. ಸಾಕಾಗೋಯ್ತಪ್ಪ ಇವತ್ತಂತೂ ಟ್ರಾಫಿಕಲ್ಲಿ ಸಿಗಾಕೊಂಡು. ಇಲ್ಲಿಗೆ ಸಾಕು ಮಾಡ್ತಾ ಇದ್ದೀನಿ. ಡ್ಯೂಟಿಗಳು ಬರ್ತೈತೆ, ಆದರೆ ಡ್ಯೂಟಿಗಳು ಎತ್ಕೊಳಲ್ಲ. ಯಾಕಂತಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಐತೆ. ಮನೆ ಕಡೆ ಹೊರಟೆ, ಗ್ಯಾಸ್ ಹಾಕಿಸ್ಕೊಂಡು ಮನೆಗೆ ಹೋಗ್ಬೇಕು.
ಸೊ ಒಟ್ಟು ಇವತ್ತು ಎಷ್ಟು ಇನ್ಕಮ್ ಆಗಿದೆ ಅಂತ ಲೆಕ್ಕ ಮಾಡ್ಕೊಳೋಣ. ಇವಾಗ ಊಬರ್ ಓಪನ್ ಮಾಡ್ಕೊತಾ ಇದ್ದೀನಿ. ಊಬರಲ್ಲಿ ಸಾವಿರದ ತೊಂಬತ್ತೆರಡು ರೂಪಾಯಿ ಆಗಿದೆ. ಓಲಾದಲ್ಲಿ ನೂರ ಅರವತ್ತು ರೂಪಾಯಿ. ನಮ್ಮ ಯಾತ್ರಿನಲ್ಲಿ ಇನ್ನೂರ ಅರವತ್ತೈದು ರೂಪಾಯಿ. ಇವಾಗ ಕ್ಯಾಲ್ಕುಲೇಟರ್ನ ಓಪನ್ ಮಾಡ್ಕೊತೀನಿ. ಟೈಮ್ ಬಂದು ನೋಡ್ಬೋದು, ಬೆಳಗ್ಗೆ ಸೇಮ್ ಟೈಮ್ಗೆ ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷ ಆಗಿದೆ. ವೆಡ್ನೆಸ್ಡೇ ಹದಿಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಬೆಳಗ್ಗೆ ಒಂಬತ್ತು ಗಂಟೆ ಮನೆ ಬಿಟ್ಟಿದ್ದು. ಸೊ ಬನ್ನಿ ಲೆಕ್ಕ ಮಾಡ್ಕೊಳೋಣ ಕ್ಯಾಲ್ಕುಲೇಟ್ರಲ್ಲಿ ಎಷ್ಟಾಗಿದೆ ಅಂತ. ಸಾವಿರದ ನೂ ಸಾವಿರದ ತೊಂಬತ್ತ ಎರಡು ಪ್ಲಸ್ ನೂರ ಅರವತ್ತು ಓಲಾದಲ್ಲಿ ಪ್ಲಸ್ ಇನ್ನೂರ ಅರವತ್ತ ಐದು ರೂಪಾಯಿ ನಮ್ಮ ಯಾತ್ರಿ ಯಾತ್ರಿನಲ್ಲಿ ಆಗಿರೋದು. ಒಟ್ಟು ಸಾವಿರದ ಐನೂರ ಹದಿನೇಳು ರೂಪಾಯಿ ಆಗಿದೆ. ಇದರಲ್ಲಿ ಮೈನಸ್ ಇನ್ನೂರು ರೂಪಾಯಿ ಗ್ಯಾಸ್ ಮಾಡ್ತಾಯಿದ್ದೀನಿ. ಸಾವಿರದ ಮುನ್ನೂರು ರೂಪಾಯಿ ಎತ್ಕೊಂಬಂದಿದ್ದೀನಿ. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿದ್ದು, ಇಪ್ಪತ್ತು ಗಂಟೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಸೊ ಈಗ ಒಂಬತ್ತುವರೆ ಆಗಿದೆ ಮನೆಗೆ ಬರೋಷ್ಟರಲ್ಲಿ. ಸೊ ಸ್ನೇಹಿತರೆ, ಏನು ನೀವು ನೋಡಿದ್ರಿ ಇನ್ಕಮ್ಮು ಇವತ್ತೊಂದು ಹದಿಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಮನೆ ಬಿಟ್ಟಿದ್ದು, ಒಂಬತ್ತು ಕಾಲ್ಗೆ ಪಿಕಪ್ ಆಯಿತು. ಸರ್ಜಾಪುರ ರೋಡಿಂದ ಮಲ್ಲೇಶ್ವರಂಗೆ ಐನೂರ ಎಂಟು ರೂಪಾಯಿ ಫಸ್ಟ್ ಬಾಡಿಗೆ. ಅಲ್ಲಿ ಹೋದ್ಮೇಲೆ ಒಂದು ಮೂರು ಅವರ್ ಅಂತೂ ಡ್ಯೂಟಿ ಸಿಕ್ಕೇ ಇಲ್ಲ, ಅಲ್ಲೇನೆ ಎರಡು ಅವರು. ಅದಾದಮೇಲೆ ಮತ್ತೆ ಯಾವುದೋ ಒಂದು ಡ್ಯೂಟಿ ಬಿತ್ತು, ಅದನ್ನು ಕರ್ಕೊಂಡೋಗಿ ಇ ಜಿ ಎಲ್ ಡ್ರಾಪ್ ಮಾಡಿದೆ. ಅದಾದ್ಮೇಲೆ ಅಲ್ಲಲ್ಲೇ ಒಂದು ಮಿನಿಮಮ್ ಹೊಡ್ಕೊಂಡು ಮತ್ತೆ ಒಂದು ಎರಡು ಅವರು ರೆಸ್ಟ್ಗಂತ ಹಾಕ್ಕೊಂಡೆ. ಒಟ್ಟು ನಾಲ್ಕು ಅವರ್ ಇವತ್ತು ವೇಸ್ಟ್ ಆಗಿದೆ. ಸೊ ಬೆಳಗ್ಗೆ ಒಂಬತ್ತಿಂದ ಇವಾಗ ಒಂಬತ್ತು ಗಂಟೆ ಇಪ್ಪತ್ತೈದು ನಿಮಿಷ ಆಯಿತು. ಒಂಬತ್ತಿಂದ ಒಂಬತ್ತು ಅಂದ್ರೂ ಹನ್ನೆರಡು ಅವರ್ ಟೈಮ್. ಹನ್ನೆರಡು ಅವರ್ ಟೈಮಲ್ಲಿ ಇವತ್ತಿನ ದುಡಿಮೆ ಆಗಿರೋದು ಗ್ಯಾಸ್ ಖರ್ಚು ಕಳೆದು ಸಾವಿರದ ಮುನ್ನೂರ ಹದಿನೇಳು ರೂಪಾಯಿ ಇನ್ಕಮ್ ಆಗಿದೆ. ಸೊ ನೋಡಿದ್ರಲ್ಲ, ಇದಿಷ್ಟು ಇನ್ಕಮ್ಮು. ಏನಂದರೆ ಡೈಲಿ ಎರಡು ಸಾವಿರ ಮಾಡ್ತೀನಿ ಅಂತಂದರೆ ಕಷ್ಟ ಇದೆ. ಯಾರಾದರೂ ಕೇಳೋದಾದ್ರೆ ಏನು ಡ್ಯೂಟಿನೇ ಬರಲಿಲ್ವಾ ಅಂತಂದರೆ ಡ್ಯೂಟಿ ಬಂತು, ಬಟ್ ಏನಂತಂದರೆ ಹೋಗೋಕ್ಕಾಗಿಲ್ಲ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು, ಧಗೆ ಇರೋದ್ರಿಂದಾಗಿ ಎಲ್ಲೂ ಓಡಾಡೋಕ್ಕೆ ಆಗ್ತಿಲ್ಲ ರೋಡಲ್ಲಂತೂ. ಮತ್ತು ಧೂಳು, ಸಿಕ್ಕಾಪಟ್ಟೆ ಧೂಳು. ಈ ಬಿಸಿಲು ಧಗೆಗೆ ಇವಾಗಂತೂ ಎಲ್ಲಾದ್ರೂ ಮರ ಸಿಕ್ಬಿಟ್ರೆ ಜಸ್ಟ್ ಸಾಕಪ್ಪ, ಅಲ್ಲಿ ಹೋಗಿ ರೆಸ್ಟ್ ಮಾಡ್ಕೊಬಿಡೋಣ ಅನ್ಸುತ್ತೆ. ಹೆಂಗ್ ಅನ್ಸಕ್ ಸ್ಟಾರ್ಟ್ ಆಗ್ಬಿಡುತ್ತೆ ಅಂದ್ರೆ ಈ ಡ್ಯೂಟಿನ ಬೇಡ, ಏನೋ ಈ ಸವಾಸನೆ ಬೇಡ ಅನ್ಸ್ಬಿಡುತ್ತೆ. ಸೊ ಅಷ್ಟೊಂದು ಬಿಸಿಲು ಅಂದ್ರೆ ಅಷ್ಟು ಧಗೆ ಹೊಡಿತಾ ಇದೆ. ಇದಕ್ಕಿಂತ ಮುಂಚೆ ಈ ತರ ಯಾವತ್ತೂ ಅನುಭವ ಆಗಿಲ್ಲಪ್ಪ. ಈ ಸತಿ ಅಂತೂ ಭಯಂಕರ ಬಿಸಿಲು ಹೊಡಿತಾ ಇದೆ. ಇನ್ನೂ ಸಮ್ಮರ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಈ ಗತಿ ಅಂದ್ರೆ ಸಮ್ಮರಲ್ಲಿ ಯಾವ ಏನ್ ಗತಿ ಆಗ್ಬೋದು ಅನ್ನೋದನ್ನೇ ಇವಾಗಲೇ ಡೌಟ್ ಹೊಡಿತಾ ಇದೆ. ನೋಡೋಣ ಹೆಂಗ್ ಹೆಂಗ್ ಆಗುತ್ತೆ ಅಂತ. ಡೈಲಿ ಸಾವಿರದ ಐನೂರು ರೂಪಾಯಿ ಡ್ಯೂಟಿ ಮಾಡ್ಕೊಂಡ್ರು ಕೂಡ ತಿಂಗ್ಳಿಗೆ ಮೂವತ್ತು ಸಾವಿರ ರೂಪಾಯಿ ಮಾಡ್ಬೋದು, ಐನೂರು ರೂಪಾಯಿ ಖರ್ಚು ಕಳೆದು. ಈಗ ಬಂದು ಹೇಳ್ಬೇಕು ಅಂತಂದ್ರೆ ಸುಮಾರು ಜನ ಡ್ರೈವರ್ಗಳು ಹತ್ತು ಗಂಟೆಗೆಲ್ಲ ಗಾಡಿನ ನೆರಳಿಗೆ ಹಾಕೊಂಡ್ಬಿಟ್ಟು ಆರಾಮಾಗಿ ರೆಸ್ಟ್ ಮಾಡ್ತಿರ್ತಾರೆ. ಸೊ ಡ್ಯೂಟಿ ಅಂತೂ ಮಾಡ್ತಿಲ್ಲ ನಾನು ನೋಡ್ದಂಗೆ. ಬಟ್ ಏನಂದ್ರೆ ಕೆಲವೊಬ್ರು ನಾನು ಇವತ್ತು ಲೇಟಾಗಿ ಹೋಗಿದೆ, ಸೊ ಸ್ವಲ್ಪ ನನ್ನ ಟಾರ್ಗೆಟ್ ಕೂಡ ಅಚೀವ್ ಮಾಡ್ಬೇಕಲ್ಲ, ಆ ರೀಸನಿಂದ ನಾನು ಸ್ವಲ್ಪ ತಿರುಗಾಡ್ದೆ. ಸೊ ಒಟ್ಟು ಇವತ್ತು ನಾನು ಬಂದು ಡ್ಯೂಟಿ ಮಾಡಿರೋದು ಎಂಟು ಅವರೇನೆ. ಸೊ ಎಂಟು ಅವರ್ಗೆ ಆಗಿದ್ದು ಸಾವಿರದ ಮುನ್ನೂರು ರೂಪಾಯಿ. ಅಂದ್ರೆ ಹನ್ನೆರಡು ಅವರ್ ಲಾಗಿನಲ್ಲಿದ್ದೆ, ಅಂದ್ರೆ ಆನ್ ರೋಡ್ ಇದ್ದೆ. ಬಟ್ ಏನಂದ್ರೆ ಡ್ಯೂಟಿ ಮಾಡೋಕ್ಕಾಗಿದೆ ಎಂಟು ಅವರೇನೆ. ಅದರಲ್ಲಿ ನಾಲ್ಕು ಅವರ್ ವೇಸ್ಟ್ ಆಯಿತು. ಸೊ ನಾಲ್ಕು ಅವರ್ಗೆ ಒಂದು ಅವರ್ಗೆ ನೂರೈವತ್ತು ರೂಪಾಯಿ ಅಂತ ಲೆಕ್ಕ ಮಾಡ್ಕೊಳ್ಳಿ, ನಾಲ್ಕು ಅವರ್ಗೆ ಆರ್ನೂರು ರೂಪಾಯಿ ಆಯಿತು. ಸೊ ಅಲ್ಲಿಗೆ ನಿಮಗೆ ಆರ್ನೂರು ರೂಪಾಯಿ ನನಗೆ ಲಾಸ್ ಆಗಿದೆ. ಅದನ್ನು ನಾನು ಟಾರ್ಗೆಟ್ ಟಚ್ ಮಾಡೋಕ್ಕಾಗಿಲ್ಲ, ಎರಡು ಸಾವಿರ ರೂಪಾಯಿ ಟಾರ್ಗೆಟ್ ಇರೋದು ನಂದು. ಬಟ್ ಏನಂದರೆ ಟಚ್ ಮಾಡೋಕ್ಕಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟ್ ಟೈಮ್ ಮಾಡೋಣ. ಸೊ ಇದಿಷ್ಟು ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.